ಫ್ರೆಂಡ್ಸ, ಸೋಲಾಪುರಕ್ಕೆ ಹೊಂಟಿದ್ರಿ ನಾ ಬ್ಯಾಕ. ನಿಜವಾಗ್ಲೂ ಕಂಡಪಟ್ಟಿ ಬೇಜಾರಲ್ಲತ್ತದ್ರಿ. ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ ಹಂಗೆ. ಭಾಳ ಬೇಜಾರಲ್ಲತ್ತದ, ಅದಕ್ಕೆ ಸೋಲಾಪುರಕ್ಕೆ ಹೊಂಟೀನಿ ರೀ. ನಿಂದಿರಲಿಲ್ಲ ಅಲ್ಲಿ. ಸೊ ಆಲ್ರೆಡಿ ಗುಲ್ಬರ್ಗದಿಂದ ಸೋಲಾಪುರಕ್ಕೆ ಬಂದಿದ್ದೆ ರೀ. ಮನೆಗೆ ಹೋಗ್ತೇವ್ರಿ ಈಗ. ಫುಲ್ ಅಂದ್ರೆ ಫುಲ್ ಹೈರಾಣಾಗ್ಬಿಟ್ಟದ. ನಮ್ಮ ಅಜ್ಜಿನೂ ಅಳೆ ಅಳ್ಳಕತ್ತಿದ. ನಂಗಂತೂ ಫುಲ್ ಬೇಜಾರಾಗ್ಬಿಟ್ಟದ ನೋಡಿರಿ ಫ್ರೆಂಡ್ಸ. ಸೊ ಮನೆಗೆ ಹೋಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನು ಮಾಡ್ಬೇಕು ರೀ, ನನಗಂತೂ ಒಂದು ಅರ್ಥ ಆಗಲಾಗ್ಯದ ರೀ. ನಮ್ಮದು ಪಾರಂದು ಯಾಕೆ ಈ ರೀತಿ ಅರ್ಥ ತಿಳಿಯಲ್ದು. ಸೊ ಮನೆಗೆ ಹೋಗ್ತೀವಿ ರೀ ಫ್ರೆಂಡ್ಸ.
ಫ್ರೆಂಡ್ಸ, ಊರಿಂದ ಬಂದೆ ನೋಡಿರಿ. ಬಂದು ಅಡುಗೆ ಅಡುಗೆ ಮಾಡ್ದೆ, ಕೈಕಾಲು ಮುಖ ತಕ್ಕೊಂಡು ದೇವ್ರ ಬಲ್ಲಿ ದೀಪ ಹಚ್ಚು ಅಡುಗೆ ಮಾಡಿ ಊಟ ಮಾಡಿದ್ದೇವ್ರಿ ಈಗ. ಸೊ ಫುಲ್ ಅಂದ್ರೆ ಫುಲ್ ಬೇಜಾರಾಗ್ಬಿಟ್ಟದೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಪಾರಂದು ಕೋರ್ಟಿಗೆ ಒಂದು ಬರ್ತ್ ಸರ್ಟಿಫಿಕೇಟ್ ಹಾಕಿದ್ದೇವೆ ರೀ. ಅವ್ರು ಭಾಳ ಅಂದ್ರೆ ಭಾಳ ಕಾಡ್ಸಕತ್ತಾರ ನಮ್ಗೆ. ಈ ಕಡ್ದು ಆ ಕಡೆ, ಆ ಕಡ್ದು ಈ ಕಡೆ ಓಡಾಡ್ಸಕತ್ತಾರ. ಆ್ಯಕ್ಚುಲಿ ನೋಡಿದ್ರೆ ನೋಡಿ ಖರೆ ಹೇಳ್ತೀನಿ ನಾನು ನಿಮ್ಗೆ, ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗಿನ ಅಂದ್ರೆ ಹತ್ತು ಗಂಟೆ ಕೋರ್ಟ್ ಒಳಗೆ ಹೋಗೀನಿ ರೀ. ಅದರ ಅನುಭವ ಹೇಳ್ತೀನಿ ನಿಮ್ಗೆ. ಸೊ ಫಸ್ಟ್ ಟೈಮ್ ರೀ ನಾನು ಕೋರ್ಟ ಕಾಲು ಹಚ್ಚಿದ್ನು ಫಸ್ಟ್ ಟೈಮ, ಕೋರ್ಟ್ ಒಳಗೆ ಹೋಗಿದ್ದು ಫಸ್ಟ್ ಟೈಮ್. ಅವ್ರ ಜಡ್ಜ ಆ ಕಡೆ ಈ ಕಡೆ ನಿಂದ್ರದವ್ರು ಮಾತಾಡೋದು ನೋಡಿ ಒಂಥರ ಯಪ್ಪ ಅಂದ್ರೆ ನಾನು ಟಿ ವಿಯಾಗೆಲ್ಲ ನೋಡ್ತಿದ್ದಿದ್ದೆವು. ಯಕ್ಷಿ ಖರೆ ಅಂದ್ರೆ ಹಾಗೆ ಆಯ್ತಲ್ಲಪ್ಪ ಇದು, ಏನು ನಾನು ಬಂದು ಕೋರ್ಟ್ನಾಗ ನಿಂತೀನಲ್ಲ ಅಂತ ಹೇಳೈತ್ರಿ ಒಮ್ಮಿಂದೊಮ್ಮೆಲೆ. ಸೊ ಹೋಗಿದ್ದ ಕೆಲಸ ಆಗಲಿಲ್ಲ ರೀ ಫ್ರೆಂಡ್ಸ. ಫುಲ್ ಬೇಜಾರಂದ್ರೆ ಬೇಜಾರಾಯಿತು. ಮುಂಜಾನೆ ಹತ್ತು ಗಂಟೆಗೆ ನಿಂತೀನಿ ನೋಡಿರಿ ನಾ. ನಿಜವಾಗ್ಲೂ ಇಟ್ಟು ಹೈರಾಣ ಆಗ್ಯದ ನಂಗೆ. ಹತ್ತು ಗಂಟೆಗೆ ಅಲ್ಲಿ ನಿಂತೀನಿ. ನಮ್ಮ ತಂಗಿ ಕರ್ಕೊಂಡು ಹೋಗಿದ್ದ ಸಂಗಟ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ನಾ ಕೋರ್ಟ್ ಒಳಗೆ ಇದ್ದ, ಎಲ್ಲಿ ವಿಡಿಯೋ ಮಾಡ್ಬೇಕು ರೀ. ನಮ್ಮ ತಂಗಿ ಕರ್ಕೊಂಡು ಹೋಗಿದ್ದ, ನಮ್ಮ ವಿಜ್ಜು ಹೋಗಿದ್ದೆವು. ಆಕೆ ಪಾರ ತೊಗೊಂಡು ಹೊರಗೆ ನಿಂತಳು ರೀ. ಕಡಿ ಕಟ್ಟು ಹತ್ತು ಗಂಟೆಗೆ ನಿಂತಿದ್ದು ಎರಡು ಗಂಟೆಗೆ ಹೊರಗೆ ಬಂದೀನಿ. ಕಡಿ ಕಟ್ಟು ಅಟ್ಟೆ ನಿಂದ್ರದು, ಕಡಿಮೆ ನಿಂದ್ರದು, ಕುಂದ್ರೋದಿಲ್ಲ ಬಿಡೋದಿಲ್ಲ ರೀ. ಸೊ ಅಷ್ಟು ಹೈರಾಣ ರೀ ಅಪ್ಪ. ನನಗಂತೂ ಚಕ್ಕರ್ನು ಅಷ್ಟೇ ಹೊಂಟಿತ್ತು. ಬೆಳಗ್ಗೆ ನಾಷ್ಟ ಮಾಡಿಸಿದ್ರು ಯಜಮಾನ್ರು ಸ್ವಾಮಿ. ಅದೆಷ್ಟು ನಾಷ್ಟ ತಿಂದಿನ ಒಂದು ಸ್ವಲ್ಪ ಅನುಕೂಲ ಆಗಿತ್ತು. ನಮ್ಮ ಅಂಟಿ ಮನೆಗೆ ಹೋಗಿ ಮೈಗೆ ತೊಗೊಂಡು ಅಲ್ಲಿ ಕೋರ್ಟಿಗೆ ಹೋಗಿದ್ದೆ ಅಲ್ರಿ. ನಮ್ಮ ಅಂಟಿ ಬಲ್ಲಿ ನಾಷ್ಟ ಮಾಡಂದ್ರು ಒಲ್ಲಂದೆವು. ನಿಮ್ಗೆ ಹೇಳ್ತೀನಿ, ಚಕ್ರ ಹೊಂಟದ, ಬೆನ್ನ ನರ ಹಿಡ್ದದ, ಕೈ ಕಾಲೆಲ್ಲ ಹಿಂಗೆ ಹಿಂಗೆ ನಡ್ಗ್ಯಾಳತ್ತವ. ಅಂಥ ಪರಿ ಚಕ್ಕರ್ ಅಂದ್ರೆ ಚಕ್ಕರ್ ಹೊಂಟದ ರೀ. ಸೊ ಲಾಸ್ಟಿಗೆ ಕೊನೆಗೆ ಅವ ಸ ಏನಂತಾರಿಯಪ್ಪ, ಅಲ್ಲಿ ಜನ ನೋಡ್ಬೇಕ್ರಿ ನೀವು. ಜನ ನೋಡ್ಬೇಕ್ರಿ ಅಲ್ಲಿ ಕುರಿ ತುಂಬ್ದಂಗೆ ನೋಡ್ರಿ ಜನ. ಕುಂದ್ರಕ್ಕೆ ನಿಂದ್ರಕ್ಕೆ ಜಾಗ ಇಲ್ದಂಗೆ ಇಟ್ಟು ಅದು ಎಲ್ಲರಿಗೆ ಪ್ರಾಬ್ಲಮ್ ಹೊಂಟದ್ರಿ. ಆ್ಯಕ್ಚುಲಿ ನಮ್ಗೆ ಒಬ್ರಿಗೆ ಅಲ್ರಿ. ಅದೇನು ಇದು ಇರ್ತದೆ ನೋಡ್ರಿಪ್ಪ, ಬರ್ತ್ ಸರ್ಟಿಫಿಕೇಟ್ ಇರ್ತದೆ ನೋಡಿರಿ. ಆ ಸರ್ಟಿಫಿಕೇಟ್ ಮ್ಯಾಗ ಫುಲ್ ಹೆಸರು ಇರ್ಬೇಕು ರೀ. ಈಗ ವಿರಾಜ್ ಜಗದೀಶ್ ಸುತಾರ್, ವಿಜಯ್ ಜಗದೀಶ್ ಸುತಾರ್ ಹಿಂಗಿರ್ಬೇಕು. ಈಗ ಅದು ರೂಲ್ಸ್ ಬಂದ್ರೆ ಹೊಸದಾಗಿ. ಸೊ ಪೈಲೆ ಹೆಂಗಿತ್ತು, ಬರೀ ವಿಜಯ್ ಇದ್ದರೂ ನಡಿತೈತೆ ರೀ. ಕೆಳಗೆ ತಂದೆ ಹೆಸ್ರು, ಕೆಳಗೆ ತಾಯಿ ಹೆಸ್ರು ಇತ್ತು. ಈಗ ಹಂಗಿಲ್ಲ ರೀ. ವಿರಾಜ್ ಜಗದೀಶ್ ಸುತಾರ್, ವಿಜಯ್ ಜಗದೀಶ್ ಸುತಾರ್ ಅದ್ರ ಮುಂದೆ ಇರ್ಬೇಕು ರೀ ಅದು.
ಅವ್ರದ್ದು ಮುಂದೆ ಅವ್ರ ಪಪ್ಪನ ಹೆಸ್ರು ಅಡ್ಡ ಹೆಸ್ರು ಇರ್ಬೇಕು ರೀ. ಸೊ ಹಿಂಗೆ ಫುಲ್ ನೇಮ್ ಇರ್ಬೇಕಂತ. ಸೊ ನಿಮಗೆ ಹೇಳ್ತೀನಿ, ಅಲ್ಲಿ ಎಲ್ಲ ಕೇಸ್ ಅವೆ ನೋಡ್ರಿ ಅಲ್ಲಿ, ಬರೀ ಬರ್ತ್ ಸರ್ಟಿಫಿಕೇಟ ಬರ್ತ್ ಸರ್ಟಿಫಿಕೇಟ. ನಮ್ಮ ಹುಡುಗ್ರು ಶಾಲ್ಯಾಗ ಸೇರ್ಸ್ಕೊಳಲ್ಲಾಗ್ಯಾರ, ನಿಮ್ಮ ಹುಡುಗರು ಶಾಲ್ಯಾಗ ಸೇರ್ಸ್ಕೊಳಲ್ಲಾಗ್ಯಾರ. ಖರೆ ಹೇಳ್ತೀನಿ ರೀ, ನನಗಂತೂ ಫುಲ್ಲು ಟೆನ್ಷನ್ ಆಗ್ಬಿಡ್ತು. ಅಲ್ಲಿ ನಿಂತಿದ್ದೆ ನಾನಂತೂ ಕೋರ್ಟ್ ಬಲ್ಲಿ. ಅವ ವಕೀಲ ಸಾಹೇಬ ಅಂತ ಒಂದು ಹತ್ತಕ್ಕೆ ಹೋಗೀನಿ ರೀ. ಹತ್ತಕ್ಕೆ ಹೋದಕ್ಕೆ ಎರಡರ ತನಕ ಅಲ್ಲಿ ವೇಟ್ ಮಾಡೀನಿ. ಲಾಸ್ಟಿಗೆ ಏನು ಕರ್ಸ್ಗ್ಯಾರ ಅಂತನ್ರಿ, ಅದು ಇನ್ನೂ ಒಂದು ಹಳೇದು ಏನೋ ಬರ್ತ್ ಸರ್ಟಿಫಿಕೇಟ್ ಅಂತ ಅದು ಬೇಕಂತ. ಯಪ್ಪ ನಾ ಅಂದರೆ ಏನು ವಿಮಾನ ಅದ ಏನು, ನನ್ನ ಮನೆ ಇಲ್ಲೇ ಸನಿ ಅದ, ಹೋಗಿ ತರ್ಲಕ್ಕೆ ಪಟಕ್ನೆ. ನಾ ಇದ್ದಿದ್ದು ಮಹಾರಾಷ್ಟ್ರಕ್ಕೆ, ಈಗ ಅದು ಈಗ ಅಲ್ಲಿ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ತರ್ಬೇಕು ಯಾವಾಗ? ನಾ ಬರೀ ಆಧಾರ್ ಕಾರ್ಡ್ ಹೇಳಿದ್ರನವ. ನಾ ಆಧಾರ್ ಕಾರ್ಡ್ ತೊಗೊಂಡು ಹೋಗಿದ್ರಿ. ಆಧಾರ್ ಕಾರ್ಡ್ ನಂದು, ನಮ್ಮದು ಯಜಮಾನ್ರು, ನಮ್ಮ ಮಮ್ಮಿದು ಆಧಾರ್ ಕಾರ್ಡ್ ಹೇಳಿದ್ದ. ಸೊ ಆಧಾರ್ ಕಾರ್ಡ್ ತೊಗೊಂಡು ಹೋಗಿದ್ರಿ ನಾ. ಅವನು ಅಲ್ಲಿ ಹೋಗೋಣ ಆಯ್ತು, ಉಲ್ಟಾ ಹೊಡೆದ್ಬಿಟ್ರ ಅವ ವಕೀಲ. ಅದೇನೋ ಬರ್ತ್ ಸರ್ಟಿಫಿಕೇಟ್ ಬೇಕತ್ರ ಹಳೇದು, ಅದು ಬರ್ತ್ ಸರ್ಟಿಫಿಕೇಟ್ ತಂದ್ರೆ ಆತಿ ತಮ್ಮಿ ಅಂದನ್ರಿ. ಅಲ್ಲಿ ಏನು ಮಾಡ್ಬೇಕು, ತಲೆ ಕೈ ಹಚ್ಕೊಂಡ. ಇನ್ನು ಮೊದಲೇ ನಾನು ಹುಚ್ಚಂಗಸ್ ಮೊದಲೇ ಒಯ್ಲಿಲ್ಲಲ್ರಪ್ಪ ಎಲ್ಲ ಅನ್ನಂಗಾಯ್ತು. ಅವ ಬರೀ ಆಧಾರ್ ಕಾರ್ಡ್ ಹೇಳ್ಯಾನಂತ ನಾ ಆಧಾರ್ ಕಾರ್ಡ್ ಒಯ್ದ. ಅದೇನೋ ಬರೀ ಆಧಾರ್ ಕಾರ್ಡ್ ಅಂದು ಹೇಳಿದ್ರೆ ಮತ್ತೆ ಏನು ಹೇಳಿದಿಲ್ಲ. ಸೊ ಅಲ್ಲಿ ಹೋದ್ಮ್ಯಾಕ ಆಕಿ ಮ್ಯಾಡಮ್ ಅಂದಳ್ರಿ, ಇದು ಅದು ಐತ್ರಿ ಬರ್ತ್ ಸರ್ಟಿಫಿಕೇಟ ಒರ್ಜ್ನಲ್ಲೇ ಬೇಕಂತ. ಜೆರಾಕ್ಸ್ ಇತ್ತು ನಂಬಲ್ಲಿ, ಜೆರಾಕ್ಸ್ ಕೊಟ್ಟಿದ್ದೆ ರೀ. ಅವ್ರು ಒರ್ಜ್ನಲ್ ಬೇಕಂತ ಆಕಿ ಅಲ್ಲಿ ಹೋದಳ್ರಿ. ಅದೊಂದು ತಲೆ ಖರಾಬ್ ಆಗಿಬಿಡ್ತು. ಇನ್ನೇನು ಮಾಡೋದು ಅಂತೇಳಕ್ಕೆ ಅಲ್ಲಿ ಬಂದು ಗುಲ್ಬರ್ಗಕ್ಕೆ ಹೋಗಿ ಅಂದ್ಬಳಿಕ ಪಾನಿಪುರಿ ತಿನ್ಲಾರ್ದೆ ಹೆಂಗೆ ಇರ್ತೀವಿ ರೀ. ಸೊ ಪಾನಿಪುರಿ ತಿಂದೆ ನಾನು, ನಮ್ಮ ತಂಗಿ ತಿಂದು ಕಿಶಿನ್ಕೆ ಅಲ್ಲಿಂದ ನಮ್ಮ ಆಂಟಿ ಮನೆಗೆ ಹೋಗಿ ಊಟ ಗೀಟ ಮಾಡಿ. ನಿಮ್ಗೆ ಆ ಟ್ರೈನಾಗ ನೀವು ಹೇಳ್ತೀರಿ ಫಜೀತಿ ಫುಲ್ಲು ಇವತ್ತು ಡೇ ಫಜೀತಿನೇ ಆಗ್ಬಿಟ್ಟದ ನಿಮ್ಗೆ. ಟ್ರೈನಾಗ ಜನ್ರಲ್ ಡಬ್ಬದಾಗ ಹೋಗಿ ಸಿಕ್ಕಾಕೊಂಡ್ಬಿಟ್ವಿ ನಾನು ನಮ್ಮ ವಿಜ್ಜಿ. ಯಪ್ಪ ಅಲ್ಲಿಗ ಸುತ್ತಮುತ್ತ ಸುತ್ತಮುತ್ತ ಜನ ಹಿಂಗೆ ಹಿಂಗೆ ಅದೇನೋ ಅಂತಾರಲ್ರಿಪ್ಪ, ಹಿಂಗೊಂದು ಕಾಲು ಸುಮ್ಮನೆ ಈ ಕಡೆ ಈ ಕಡೆ ಅಲ್ಗಾಡ್ಸಪ್ಲೆ ಇಲ್ಲ ರೀ ಟ್ರೈನ್ನಾಗ, ಈ ಕಡೆ ಈ ಕಡೆ ಅಲ್ಗಾಡ್ಸಪ್ಲೆ ಇಲ್ಲ. ಎರಡು ಗಂಟೆ ಕೂತೀನಿ ನಿಂತಿದ್ದೆ ಮಿನಿಮಮ. ಅಲ್ಲಿ ನಾಲ್ಕು ಗಂಟೆ ರೀ, ಹತ್ತು ಹನ್ನೊಂದು ಹನ್ನೆರಡು ಒಂದು ಎರಡು. ಅಲ್ಲಿ ಕೋರ್ಟ್ನಾಗ ನಾಲ್ಕೈದು ಗಂಟೆ ಹಾಗೆ ನಿಂತೀನಿ ರೀ. ಸೊ ಅಲ್ಲಿಂದ ಬಂದ ಮ್ಯಾಗ ಟ್ರೈನ್ಯಾಗ ಮಿನಿಮಮ್ ಎರಡು ಗಂಟೆ ಅಂತ ಅಷ್ಟೇ ನೋಡಿರಿ. ನಿನಗೆ ನಿಮಗೆ ಹೇಳ್ತೀನಿ ರೀ ಫ್ರೆಂಡ್ಸ್, ನನಗೆ ಹ್ಯಾಂಗೆ ಆಗ್ಲಿಕತ್ತಿತ್ತಂದ್ರೆ ಯಪ್ಪ ದೇವರೇ ಸೊಲ್ಲಾಪುರ ಯಾವಾಗ ಬರ್ತದೆ, ನಾ ಯಾವಾಗ ಹೋಗಿ ಮನೆಗೆ ಮಕ್ಕೊಲಿ, ಯಾವಾಗ ಬರ್ತದೆ ಯಾವಾಗ ಹೋಗಿ ಮಕ್ಕೊಲಿ ಅನ್ನಂಗೆ ಆಗ್ಬಿಟ್ಟಿತ್ತು ರೀ. ಫುಲ್ ಫಜೀತಿ ಅಂದ್ರೆ ಫಜೀತಿ ಆಗಿಬಿಟ್ಟಿತ್ತು. ಯಪ್ಪ ದೇವರೇ, ಯಾವಾಗ ನಮ್ದು ಮಕ್ಕಂದು ಖರೆ ಹೇಳ್ತೀನಿ ರೀ ನಿಮ್ಗೆ, ನಮ್ಮ ಪಾರಂದು ಯಾವಾಗ ಬರ್ತ್ ಸರ್ಟಿಫಿಕೇಟ್ ಬರ್ತದೆ ಅನ್ನಂಗೆ ಆಗ್ಬಿಟ್ಟದೆ. ಯಾಕಂದ್ರೆ ಆ ಮೊದಲೇ ಸರಿ ಅದ್ರ ಸಲಿಂದೆ ಆ ಸಲಿಂದು ಸಾಲಿ ಹೊರಗೆ ಹಾಕ್ಯಾರ ಅವನಿಗೆ, ತೆಗ್ದಿದ್ದೇವೆ ಅಲ್ಲಿದು. ಈಗ ಬೇರೆ ಕಡೆ ಸಾಲಿಗೆ ಹಾಕಿದ್ದೇವೆ. ಆಕಿಗೆ ಮಿನಿಮಮ್ ಆಕಿ ಖರೆ ಅಂದ್ರೆ ಆ ಟೀಚರ್ದು ಮೂರು ತಿಂಗಳಾದ್ರೆ ಟೈಮ್ ಕೊಟ್ಟಾಳೆ ರೀ. ಆಲ್ರೆಡಿ ಮೂರು ತಿಂಗಳು ಮುಗ್ದು ಹೋಗ್ಯದ ರೀ ಈಗ. ಈಗ ನಿನ್ನೆ ಹೋಗಿ ಒಂದು ತಿಂಗಳು ಟೈಮ್ ತೊಗೊಂಬಂದೀನಿ ರೀ. ಹಾಂ ಅಮ್ಮಿ ಅಂದಾಳೆ. ಇದು ಅವ ವಕೀಲ ನೋಡಿದ್ರೆ ಈಗ ಒಂದು ತಿಂಗ್ಳದಾಗ ಆಗಲ್ಲ ರೀ. ಯಾಕಂದ್ರೆ ವಾಪಸ್ ನಾನು ಮನೆಗೆ ಕಳ್ಸ್ಯಾನ. ಮನೆಗೆ ಕಳ್ಸ್ಕೆ ಈಗ ಇಪ್ಪತ್ತೇಳು ಇಪ್ಪತ್ನಾಲ್ಕು ತಾರೀಕು ಕರೀತಾನೋ ಎಂದು ಕರೀತಾನೋ ಮತ್ತು ಗೊತ್ತಿಲ್ಲ ರೀ.
ಖರೆ ಹೇಳ್ತೀನಿ ರೀ, ಕೋರ್ಟ್ ಕೆಲಸ ಅಂದ್ರೆ ಹ್ಯಾಂಗೆ ಇರ್ತಾವಂದ್ರೆ ಚಪ್ಪಲ್ ಹರಿತಾವೆ ನಮ್ಮ ಕಾಲಾನ, ಖರೆ ಕೋರ್ಟ್ ಕೆಲಸ ಜಲ್ದಿ ಮುಗಿಯಲ್ಲ ರೀ. ತಿರುಗಾಡಿ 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 ನಮ್ಮ ಕಾಲಾನ ಚಪ್ಪಲ್ ಹರಿತಾವೆ, ನಮ್ಮ ಕೋರ್ಟಿನ ಕೆಲಸ ಅಂತೂ ಮುಗಿಯಲ್ಲ. ಸೊ ನಂತರ ಯಾರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನನಗಂತೂ ಭಾಳ ಪಶ್ಚಾತ್ತಾಪ ಆಗ್ಬಿಟ್ಟದ, ನಮ್ಮ ಪಾರಂದು ಯಾಕೆ ಜನ್ಮ ದಾಖಲೆ ತೆಗಿಲ್ಲ ಅಂಥೇಳಿ. ಫುಲ್ ಅಂದ್ರೆ ಫುಲ್ ಪಶ್ಚಾತ್ತಾಪ ಆಗ್ಬಿಟ್ಟದ ರೀ. ಯಾವಾಗ ತೆಗಿಲಾರ ಬಿಟ್ಟು ಈಗ ನೋಡಿರಿ ಎಷ್ಟು ಪ್ರಾಬ್ಲಮ್ಮ. ಸೊ ಭಾಳ ಅಂದ್ರೆ ಭಾಳ ಇದು ಆಗ್ಬಿಟ್ಟದ ರೀ ನನಗೆ. ಯಾವಾಗ ಇಲ್ಲೇ ಈ ಈ ಸಲ ಭೀ ತೆಗೆದು ಬಿಡ್ತಾರೆ ಇನ್ನೇನು. ಈಗ ವಕೀಲ್ ನಮ್ಗೆ ವಾಪಸ್ ಕಳ್ಸ್ಯಾನ ರೀ. ಈಗ ಅಲ್ಲಿ ಹೋಗಿದ್ದು ಕೆಲಸ ಅಂತೂ ಆಗಿಲ್ಲ ಅಂದು ವಾಪಸ್ ಮನೆಗೆ ಕಳ್ಸ್ಯಾನ. ಈಗ ಅವ ಅದು ಕರಿಬೇಕು, ನಮ್ಮ ಸಹಿ ಮಾಡಿಸ್ಕೋಬೇಕು, ಅದು ತಹಸೀಲ್ ಆಫೀಸ್ಗೆ ಹೋಗ್ಬೇಕು, ಅಲ್ಲಿಂದ ಪರ್ತಾಬಾದಕ್ಕೆ ಬರಬೇಕು, ಇಷ್ಟೆಲ್ಲ ಆಗ್ಬೇಕು ರೀ ಅದ್ರದ್ದು. ಅದು ಎಂದು ಆಗ್ಬೇಕು ರೀ? ನಾ ಅಲ್ಲಿ ತರ್ಬೇಕು ಯಾವಾಗ, ಆಧಾರ್ ಕಾರ್ಡ್ ತೆಗಿಬೇಕು ಯಾವಾಗ, ಟೀಚರ್ ಕೊಡ್ಬೇಕು ಯಾವಾಗ ಶಾಲ್ಯಾಗ. ತಲೆ ಪಟ್ರಿ ಬಿಟ್ಟಂಗೆ ಆಗ್ಯದ ಅದ್ರ ಕಾಲಂಗೆ ತಲೆ ಅಂತ ಔಟ್ ಔಟ್ ಆಗ್ಬಿಡ್ತದೆ ನೋಡಿರಿ. ಫುಲ್ ಅಂದ್ರೆ ಫುಲ್ ಹೈರಾಣ ನನಗೆ ಒಂಥರ ಇದು ಆಗ್ಬಿಟ್ಟದ ನಮ್ಮ ಪಾರಂದು ಆಗ್ಬಿಟ್ಟು. ಏನು ಮಾಡಬೇಕು ನನಗೊಂದು ತಿಳಿಯಲ್ದು. ಎಷ್ಟು ಸಲ ಈಗ ಅಂದ್ರೆ ಮೂರು ಸಲ ಹೋಗಿ ಬಂದಿರ್ಬೇಕು ರೀ ಈಗ ನಾವು ಗುಲ್ಬರ್ಗಕ್ಕೆ ಅದ್ರ ಕಾಲಾಗೆ, ಆ ಕೋರ್ಟಿನ ಕಾಲಾಗೆ, ಬರ್ತ್ ಸರ್ಟಿಫಿಕೇಟ್ ಕಾಲಾಗೆ ಮೂರು ಸಲ ಹೋಗಿ ಬಂದೀನಿ ರೀ. ಈಗ ಮತ್ತೆ ಯಾವಾಗ ಅಮ್ಮಿ ಮತ್ತೆ ಫೋನ್ ಹಚ್ಚಿ ಕರಿತೀನಿ, ಅವಾಗ ಬಂದ್ಕೆ ಕೊಡತ್ತಿ ಅಂದಾನ ರೀ. ಏನಂದ್ರೆ ಫೋನ್ ಹಚ್ಚಿ ಕರಿತಾನೋ ಏನು ಸುದ್ದಿಯೋ, ತಲೆ ಇದು ಆಗ್ಬಿಟ್ಟದ ರೀ. ಮನ್ಕೋತೀನಿ ರೀ ಫ್ರೆಂಡ್ಸ, ಏನು ಮಾಡ್ಬೇಕು ರೀ, ಅದಂತೂ ಆಗಿಲ್ಲ. ನಿದ್ದೆ ಹೊಂಟದ, ಕಂಡಪಟ್ಟೆ ಹೈರಾಣ ಆಗ್ಯದ. ನಮ್ಮ ಪಾರ್ಗಳಿಗೆ ತಂದಿಲ್ಲ ರೀ ನಾವಿನ್ನ, ಅಲ್ಲೇ ನಮ್ಮ ನಾದ್ನಿ ಮನೆಗೆ ಅವ, ನಾಳೆ ಕರ್ಕೊಂಬರ್ತಾರೆ, ಮನ್ಕೋತೀವಿ ರೀ ಈಗ. ಗುಡ್ ನೈಟ್ ರೀ. ಫುಲ್ ಹೈರಾಣ ಆಗ್ಬಿಟ್ಟದ ರೀ ಫ್ರೆಂಡ್ಸ್. ಬಾಯ್ ರೀ, ಗುಡ್ ನೈಟ್ ರೀ. ಮೈ ಕೈ ನೋಸ್ಲತ್ತ ಒಂದು ಸೌಂಡ್ ನೋಡ್ರಿ, ಕಣ್ಣಿಗೆ ನಿದ್ದೆ ಇಲ್ಲ ಏನಿಲ್ಲ, ಮನ್ಕೊಂಬಿಡ್ತೀವಿ. ಬಾಯ್ ರೀ.